Hello guys, welcome back Radhika Murthy YouTube channel. ಏನಪ್ಪ ಸ್ಪೆಷಲ್ ವ್ಲಾಗ್ ಅಂತ ಅಂದರೆ, ನನ್ನ ಹತ್ರ ಯಾವುದು ಕಂಟೆಂಟ್ಗಳು ಇತ್ತು, ಬಟ್ ನನ್ನ ಫ್ರೆಂಡ್ ಒಂದು ಕಂಟೆಂಟ್ ಮಾಡ್ಕೊಟ್ಟಿದ್ಲು ಫಿಶ್ದು. ಅದು ಚೆನ್ನಾಗಿದೆ ಕಣೆ, ಅಲ್ಲಿ ಯಾರಾದರೂ ಹೋದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ಮಾಡು ಈ ವಿಡಿಯೋನ ಅಂತ ಅಂದ್ಲು. ಸೊ ಅದರಿಂದ ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೊಯ್ಯನ್ ದೊಡ್ಡಿ ಅಂತೆ, ಅಲಗೂರು ಹೋಗೋ ಜಾಗದಲ್ಲಿ. ಸೊ ಅಲ್ಲಿ ಫಿಶ್ಗಳನ್ನ ಮಾರ್ತಾರಂತೆ. ಅಲ್ಲಿ ಫಿಶ್ ಫ್ರೈ, ಚಾಕ್ನ ಎಲ್ಲ ಮಾಡ್ತಾರಂತೆ. ಇದೊಂದು ಫಿಶ್ ಬಂದು ಯಾವ್ದೇ ತರ ಪ್ರಮೋಷನ್ ಅಲ್ಲ, ಪ್ರಮೋಷನ್ ಅನ್ಕೋಬೇಡಿ. ಆಮೇಲೆ ಇದೊಂದು ಫಿಶ್ 40 ರೂಪಾಯಿ ಅಷ್ಟೇ ಅಂತೆ ಗೈಸ್. ನಾನು ಮಂಚದ ಮೇಲೆ ಎಲ್ಲೋ ಹೋಗಿದ್ದೆ ಆ ಸೈಡು ಫಿಶ್ ತಿನ್ನಕ್ಕೆ ಅಂತಾನೆ, ಫಿಶ್ಗೋಸ್ಕರನೇ ಅಲ್ಲಿಗೆ ಹೋದೆ. ಒಂದ್ ಫಿಶ್ 100 ಏನೋ ಹೇಳಿದ್ರು ಅನ್ಸುತ್ತೆ. ಸೊ ಇಲ್ಲಿ ಕಮ್ಮಿ ಬೆಲೆಗೆ ಹಾಕೊಡ್ತಾರಂತೆ ನೋಡಿ. ಯಾರಾದ್ರೂ ಹೋಗಿದ್ರೆ ಒಂದ್ಸಲ ಟೇಸ್ಟ್ ಮಾಡಿ. ನಾನು ಇಲ್ಲಿ ಹೋಗ್ಬೇಕು ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಅಂಡ್ ಇಲ್ಲಿ ಒಂದಿನಕ್ಕೆ 200 ಕೆಜಿ ಮೀನೇನೋ ಖಾಲಿ ಮಾಡ್ತಾರಂತೆ. ಅಲ್ಲಿ ಸುಮಾರು ಅಂಗಡಿಗಳಿವೆಂತೆ. ಸೊ ಆ ಅಂಗಡಿಗಳೆಲ್ಲ ಅಷ್ಟಕ್ಕೂನು ಈ ಅಂಗಡಿ, ಇದು ಶಾಪ್ ಇದೆಯಲ್ಲ, ಅಂದ್ರೆ ಮೀನು ಮಾರ್ತಾರಲ್ಲ, ಅದು ತುಂಬಾ ಫೇಮಸ್ ಅಂತೆ. ಅಂಡ್ ಇಲ್ಲಿ ತುಂಬಾ ಚೆನ್ನಾಗ್ ಮಾಡ್ತಾರಂತೆ. ಅಂಡ್ ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಅಲ್ಲಿ, ಅಂದ್ರೆ ನೀವ್ ಯಾರಾದ್ರೂ ಟೇಸ್ಟ್ ಮಾಡಿದೀರಾ ಅಲ್ಲಿ ಅಂದ್ರೆ ಕಮೆಂಟ್ ಮಾಡಿ. ಇಲ್ಲ ಗೊತ್ತಿಲ್ಲದೆ ಹೋದ್ರು ಯೂಸ್ಫುಲ್ ಆಗುತ್ತೆ. ಯಾರಾದ್ರೂ ಫಿಶ್ ಚೆನ್ನಾಗ್ ಎಲ್ಲಾರು ಫ್ರೈ ತಿನ್ಬೇಕು ಅನ್ಕೊಂಡಿರೋರು ಅಲ್ಲಿ ಹೋಗಿ ಟ್ರೈ ಮಾಡಿ. ನಾನು ಒಂದ್ಸಲ ಹೋಗ್ಬೇಕು, ಟ್ರೈ ಮಾಡ್ಬೇಕು. ನನ್ ಫ್ರೆಂಡ್ ಅಂತೂ ತುಂಬಾ ಚೆನ್ನಾಗಿದೆ, ಬಾರಿ ನೀನೊಂದ್ಸಲ ಅಂತ ಕರೆದ್ಲು. ಸೊ ನೀವ್ ಒಂದ್ಸಲ ಟ್ರೈ ಮಾಡಿ.
ಆಯ್ತು. ಒಳಗಡೆ ಅವ್ರಿಗೆ ಎಷ್ಟು?
ಒಂದು.
ಹಾಂ, ತಗೋ ಮತ್ತೆ. ಅವ್ರು ಕೊಡೋರ್ಗೆ.
ಆ.